ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಆ, ತಮ್ಮ ಹೆಸರು ಮೇಡಮ್?
ಸಮೀನಾ.
ಯಾವ ಊರು ತಮ್ಮದು?
ನಮ್ಮದು ಅಮ್ಮತ್ತಿನಾಡು, ಬಿಲ್ಗುಂದ ಅಂತ.
ಬೆಳಗುಂದ. ಓಕೆ ಮೇಡಮ್, ವಿರಾಜಪೇಟೆ ತಾಲೂಕಲ್ವಾ? ಕೊಡಗು ಜಿಲ್ಲೆ.
ವಿರಾಜಪೇಟೆ ತಾಲೂಕು, ಕೊಡಗು ಜಿಲ್ಲೆ.
ಓಕೆ ಮೇಡಮ್, ಈ ನಮ್ಮ ಈ ಬಯೋಟೋರಿಯಂ ಸಂಸ್ಥೆ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಂಥವ್ರು ಯಾರು madam?
Sir, Munazir sir sir ಅವರು
Munazir sir ಇವರು ಅಷ್ಟೇ, ತಿತಿಮತಿಯವರು, ಕೊಡಗು ಜಿಲ್ಲೆ, Virajpet taluk.
ನಮ್ಮ Cousin sir ಅವರು.
Cousin, okay brother.
ಹೌದು Brother.
Okay, ಏನು ಮೇಡಮ್, ಮುಂಚೆ ನಮ್ಮ ಪ್ರಾಡಕ್ಟ್ನ ಬಳಸೋದಕ್ಕಿಂತ ಮುಂಚಿತ ಯಾವ ರೀತಿ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ರು ಮುನಾಜಿರ್ ಸರ್, ಇವಾಗ ಯಾವ ರೀತಿ ಇದೆ, ಮುಂಚೆ ಯಾವ ರೀತಿ ಇತ್ತು? ಈ ಪ್ರಾಡಕ್ಟ್ನ ತಗೊಳ್ಳೋದಕ್ಕಿಂತ ಮುಂಚಿತವಾಗಿ ಏನು ನಿಮ್ಮ ಅನುಭವ ಹೇಳ್ಬೋದಾ?
ಹೌದು ಸರ್, ಹೇಳ್ತೀನಿ. ನಾನು ಈ ಪ್ರಾಡಕ್ಟ್ ಈ ಬಯೋಟೋರಿಯಂ ಪ್ರಾಡಕ್ಟ್ಗೆ ತಗೊಂಡು ಒಂದು ತಿಂಗಳಾಗಿದೆ ಸರ್. ಅದು ನಾನು ವಾಟರ್ ಮತ್ತು ಬೆಡ್ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಬ್ಯಾಕ್ ಪೇಯ್ನ್ ಇತ್ತು. ನಾನು ಅದು ಸೊಂಟದಲ್ಲಿ ಬಿದ್ದು ಬ್ಯಾಕ್ ಪೇಯ್ನ್ ಆಗಿರೋದು. ಮತ್ತು ವೆರಿಕೋಸ್ ಇತ್ತು, ಮತ್ತು ಎಲ್ಲ ಜಾಯಿಂಟ್ ಪೇಯ್ನ್ಸ್ ಇತ್ತು, ತುಂಬ ಸುಸ್ತಾಗ್ತಾಯಿತ್ತು. ಈ ಬಯೋಟೋರಿಯಂ ಯೂಸ್ ಮಾಡ್ತಾ ಮಾ ಒಂದು ತಿಂಗಳಿಂದ ಯೂಸ್ ಮಾಡ್ತಾಯಿದ್ದೀನಿ. ಎನರ್ಜಿ ಆಗಿದ್ದೀನಿ. ಮತ್ತು ಇದು ಎಲ್ಲ ಜಾಯಿಂಟ್ ಪೇನ್ಸ್ ಎಲ್ಲ ಕಮ್ಮಿ ಆಗಿದೆ ಸರ್. ಮತ್ತು ಬ್ಯಾಕ್ ಪೈನ್ ಇದೆ, ಒಂದು ಫಿಫ್ಟಿ ಫಿಫ್ಟಿಯಲ್ಲಿ ಇದೆ ಸರ್. ಇನ್ನು ಕಾದು ನೋಡೋಣ.
ಅದು ನೋಡಬೇಕು.
ಹಾಂ ಸರ್.
ಓಕೆ.